ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, four G science author. ಸ್ನೇಹಿತರೆ, ಎಲ್ಲರಿಗೂ ಫೋರ್ ಜಿ ಸೈನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ತರಗತಿಯಲ್ಲಿ ಪರಿಸರ ವಿಜ್ಞಾನ ಮೀನ್ಸ್ ecology ಮತ್ತು ತಂತ್ರಜ್ಞಾನ ಇದರ ಮೇಲೆ ಕರೆಂಟ್ ಪ್ರಶ್ನೆಗಳನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಮೊದಲ ಪ್ರಶ್ನೆ, ಬೆಂಗಳೂರಿನ ಬೆಂಗಳೂರಿನ ಮೊದಲ ಡಿಜಿಟಲ್ ಜನಸಂಖ್ಯಾ ಗಡಿಯಾರವನ್ನು ಎಲ್ಲಿ ಉದ್ಘಾಟಿಸಲಾಗುವುದು ಅಂತ ಪ್ರಶ್ನೆ ಇದೆ. ರೈಟ್ ಆನ್ಸರ್, ಸರಿಯಾದ ಉತ್ತರ ಏನು? ಆಪ್ಷನ್ ಬಿ ಆಗತ್ತೆ. ಆಪ್ಷನ್ ಬಿ, ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಯ ಸಂಸ್ಥೆಯಲ್ಲಿ ಉದ್ಘಾಟನೆ ಮಾಡಲಾಗುವುದು. ಹಾಗಾಗಿ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ವಿಶ್ವ ಸೌರ ವರದಿಯ ಮೂರನೇ ಆವೃತ್ತಿಯನ್ನು ಯಾರು ಬಿಡುಗಡೆ ಮಾಡಿದರು? Right answer option B, international international solar alliance I S A. Okay, next ಪ್ರಶ್ನೆ, ಯಾವ ದೇಶದ ಯಾವ ದೇಶದ ಬಾಹ್ಯಾಕಾಶ ಸಂಸ್ಥೆ ಜರಾಂಗ್ ರೋವರ್ ಅನ್ನು ಮಂಗಳ ಗ್ರಹಕ್ಕೆ ಕಳುಹಿಸಿತು? Zhurong rover Zhurong rover Answer ಏನು? Option C, China. ಈ ಒಂದು ಪ್ರಶ್ನೆಗೆ right answer option C, China ದೇಶ. ನೆಕ್ಸ್ಟ್ ಪ್ರಶ್ನೆ, World Science Day World Science Day for Peace and Development ಎರಡ್ ಸಾವಿರದ ಇಪ್ಪತ್ನಾಲ್ಕು, ಶಾಂತಿ ಮತ್ತು ಅಭಿವೃದ್ಧಿಗಾಗಿ ವಿಶ್ವ ವಿಜ್ಞಾನ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾವ ಡೇಟು? ಸರಿಯಾದ ಉತ್ತರ option D, November ten. Very very important, November ಹತ್ತು. ನೆಕ್ಸ್ಟ್ ಪ್ರಶ್ನೆ, ನಂದನ್ ಕಾನನ್ ನಂದನ್ ಕಾನನ್ ಜುವಾಲಜಿಕಲ್ ಪಾರ್ಕ್ನೊಂದಿಗೆ ವಿನಿಮಯ ವನ್ಯಜೀವಿ ಕಾರ್ಯಕ್ರಮದ ಭಾಗವಾಗಿ ಯಾವ ಉದ್ಯಾನವನವು ಇತ್ತೀಚೆಗೆ ಹಲವಾರು ಹೊಸ ಪ್ರಾಣಿಗಳನ್ನು ಸ್ವೀಕರಿಸಿದೆ, ರಿಸೀವ್ ಮಾಡಿಕೊಂಡಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ, ಪಿಲಿಕುಳ ಪಿಲಿಕುಳ ಜೈವಿಕ ಉದ್ಯಾನವನ. ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಯಾವ ಭಾರತೀಯ ಯಾವ ಭಾರತೀಯ ತೈಲ ಮತ್ತು ಅನಿಲ ಕಂಪನಿಯು United Nations Environment Programme U N E P United Nations Environment Programme U N E P ತೈಲ ಮತ್ತು ಅನಿಲ ಮೀಥೇನ್ ತೈಲ ಮತ್ತು ಅನಿಲ ಮೀಥೇನ್ ಪಾಲುದಾರಿಕೆ O G M P O G M P two point ಜೀರೋಗೆ two point ಜೀರೋಗೆ two point ಜೀರೋಗೆ ಸೇರಿದ ಫಸ್ಟ್ ಆಗಿದೆ. ಮೊದಲನೇದಾಗು ಫಸ್ಟ್ ಯಾವುದು? Option D Cairn Cairn oil ಮತ್ತು gas. Option D right answer ಆಗುತ್ತೆ, ಕೆರ್ನ್ ಆಯಿಲ್ ಮತ್ತು ಗ್ಯಾಸ್. ಓಕೆ, ನೆಕ್ಸ್ಟ್ ಪ್ರಶ್ನೆ, ಯಾವ ದೇಶವು ಯಾವ ದೇಶವು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತಾರರ ಅವಧಿಗೆ International Solar Alliance I S ಎನ ಅಧ್ಯಕ್ಷರಾಗಿ ಮರು ಆಯ್ಕೆಯಾಗಿದೆ? ಆನ್ಸರ್ ನಮ್ಮ Bharat, option B Bharat. Okay, next ಪ್ರಶ್ನೆ, World Tsunami Awareness Day World Tsunami Awareness Day ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಶ್ವ ಸುನಾಮಿ ಜಾಗೃತಿ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾವತ್ತು? ಆಪ್ಷನ್ ಡಿ ನವೆಂಬರ್ ಐದು. ರೈಟ್ ಆನ್ಸರ್ ನವೆಂಬರ್ ಐದು. ನೆಕ್ಸ್ಟ್ ಪ್ರಶ್ನೆ, ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯದಲ್ಲಿ ವಿಶ್ವ ಕೃಷಿ ವೇದಿಕೆಯ ಡಬ್ಲ್ಯೂ ಎಫ್ ಡಬ್ಲ್ಯೂ ಎಫ್ ಪ್ರಧಾನ ಕಾರ್ಯದರ್ಶಿಯಾಗಿ ಯಾರು ಅಧಿಕಾರ ವಹಿಸಿಕೊಳ್ಳಲಿದ್ದಾರೆ? ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ ಈ ಈ ಒಂದು ಪ್ರಶ್ನೆಗೆ, Doctor Jacqueline de Harros Cruz. Option A right answer. Next ಪ್ರಶ್ನೆ, ಭಾರತವು ಯಾವ ವರ್ಷದೊಳಗೆ ತನ್ನ ಜೀವ ವೈವಿಧ್ಯ ರಕ್ಷಣೆಯಲ್ಲಿ ತನ್ನ ಹೂಡಿಕೆಯನ್ನು ಗಣನೀಯವಾಗಿ ಹೆಚ್ಚಿಸಲು ಯೋಜಿಸಿದೆ ಯೋಜಿಸಿದೆ ಹೆಚ್ಚಿಸಲು ಯೋಜಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಎರಡ್ ಸಾವಿರದ ಮೂವತ್ತು. ಈ ಪ್ರಶ್ನೆಗೆ ರೈಟ್ ಆನ್ಸರ್ ಏನು? ಎರಡ್ ಸಾವಿರದ ಮೂವತ್ತು. ನೆಕ್ಸ್ಟ್ ಪ್ರಶ್ನೆ, ಭಾರತದ ಮೊದಲ ಅನಲಾಗ್ ಬಾಹ್ಯಾಕಾಶ ಮಿಷನ್ ಅನ್ನು ಇಸ್ರೋ ಎಲ್ಲಿ ಪ್ರಾರಂಭಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಲೇ ಲಡಾಖ್ ಲೇ ಲಡಾಖ್ನಲ್ಲಿ. ಆಪ್ಷನ್ ಬಿ ರೈಟ್ ಆನ್ಸರ್ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಪ್ರಶ್ನೆ, ವಿಶ್ವದ ಮೊದಲ ಹಸಿರು ಶಕ್ತಿ ದ್ವೀಪದ ಹೆಸರೇನು?
ಈ ಪ್ರಶ್ನೆಗೆ ರೈಟ್ ಆನ್ಸರ್ ಯಾವುದು? ಆಪ್ಷನ್ ಬಿ ಆಗುತ್ತೆ, ಪ್ರಿನ್ಸಸ್ ಎಲಿಜಬೆತ್ ದ್ವೀಪ, Princess Elizabeth Island. Okay, next ಪ್ರಶ್ನೆ, I U ಸಿನಿಂದ I U C N ಇಂದ ಆಫ್ರಿಕನ್ ಪೆಂಗ್ವಿನ್ಗೆ ಇತ್ತೀಚೆಗೆ ಯಾವ ವರ್ಗೀಕರಣವನ್ನು ನೀಡಲಾಗಿದೆ? ಆಫ್ರಿಕನ್ ಪೆಂಗ್ವಿನ್ ಆಫ್ರಿಕನ್ ಪೆಂಗ್ವಿನ್ಗೆ ರೀಸೆಂಟಾಗಿ ಆಪ್ಷನ್ ಸಿ ತೀವ್ರವಾಗಿ ತೀವ್ರವಾಗಿ ಅಳಿವಿನಂಚಿನಲ್ಲಿದೆ. ಯಾವುದು? African penguin. ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಭಾರತದ ಯಾವ ಮೃಗಾಲಯವು ತನ್ನ ಸುಸ್ಥಿರ ಮತ್ತು ಪರಿಸರ ಸ್ನೇಹಿ ಉಪಕ್ರಮಗಳಿಗೆ Indian Green Building Council I G B C I G B C Indian Green Building Council ಇಂದ ಪ್ರಮಾಣೀಕರಣವನ್ನು ಪಡೆಯುವಲ್ಲಿ ಫಸ್ಟ್ ಆಗಿದೆ? ಆಪ್ಷ ಈ ಒಂದು ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ ಬಿ ಆಗುತ್ತೆ, ದುರ್ಗೇಶ್ ಅರಣ್ಯ ಜುವಾಲಜಿಕಲ್ ಪಾರ್ಕ್. ದುರ್ಗೇಶ್ ಅರಣ್ಯ zoological park option B right answer ಆಗುತ್ತೆ ಈ ಒಂದು ಪ್ರಶ್ನೆಗೆ. ಇದು ಸ್ನೇಹಿತರೆ, ಇವೆಲ್ಲ ಹೊಸ ಹೊಸ ಪ್ರಶ್ನೆಗಳು ಹೊಸ ಹೊಸ ಪ್ರಶ್ನೆಗಳು ಕರೆಂಟ್ ಪ್ರಶ್ನೆಗಳು ಮುಂದೆ ತುಂಬಾ ಯೂಸ್ ಆಗ್ತವೆ, ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾರಿಗಾದರೂ four G science technology four G science and technology I A S K S ಪುಸ್ತಕ ಆರನೇ ಮುದ್ರಣ ಬೇಕಾದಲ್ಲಿ ಈ ಒಂದು ಪುಸ್ತಕ ಎಂ ಆರ್ ಪಿ ನಾಲ್ಕುನೂರ ಎಪ್ಪತ್ತು ರೂಪಾಯಿ ಇದೆ. ಡಿಸ್ಕಕ್ಕೆ ಡಿಸ್ಕೌಂಟಲ್ಲಿ ನಿಮಗೆ with post charge with post charge ಮುನ್ನೂರ ಅರವತ್ತು ರೂಪಾಯಿ ಸಿಗುತ್ತೆ ವಿತ್ ಪೋಸ್ಟ್ ಚಾರ್ಜ್. ಅದೇ ಥರ P S I P C and V A ಒಗಾಗಿ four G technology ಈ ಒಂದು ಪುಸ್ತಕ ಎಂ ಆರ್ ಪಿ ಮುನ್ನೂರು ರೂಪಾಯಿ ಇದೆ, with post charge with post charge ನಿಮಗೆ ಇನ್ನೂರೈವತ್ತು ರೂಪಾಯಿಗೆ ಸಿಗುತ್ತೆ. ಪುಸ್ತಕ ಬೇಕಾದಲ್ಲಿ ಸಂಪರ್ಕಿಸಿ ಈ ಕೆಳಗಿರ್ತಕ್ಕಂಥ ನಂಬರ್ಗೆ, ಈ ಕೆಳಗೆ ಕಾಣ್ತಿರೋ ನಂಬರ್ಗೆ ಪುಸ್ತಕ ಯಾರಿಗೆ ಬೇಕೋ ಅವರು ಸಂಪರ್ಕಿಸಿ ಪೋಸ್ಟ್ ಮಾಡ್ತಾರೆ. ಓಕೆ ಸ್ನೇಹಿತರೆ, ಪ್ರತಿ ಎಕ್ಸಾಮ್ ಆದಾಗ ಉತ್ತಮ ರಿಸಲ್ಟ್ ಕೊಡ್ತಿರ್ತಕ್ಕಂತಹ ಪುಸ್ತಕಗಳು ಫೋರ್ ಜಿ ಸೈನ್ಸ್ ಟೆಕ್ನಾಲಜಿ. ಪ್ರತಿ ಎಕ್ಸಾಮ್ಗಳಾದಾಗ ಉತ್ತಮ ರಿಸಲ್ಟನ್ನು ಕೊಡುತ್ತಾ ಬಂದಿರುವ ಪುಸ್ತಕ four G science and technology ತಗೊಂಡು ಯೂಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.